ರಾಘವೇಂದ್ರ ಸ್ವಾಮಿಗಳ ಭಕ್ತರು ಅಪ್ಪ ಅವರು ಅಂತ, ಇಬ್ರಾಮಪುರದ ಅಪ್ಪ ಅವರು ಅಂತ ಮಹಾನುಭಾವರು. ಅನೇಕ ಅವರ ಮಹಿಮೆಗಳನ್ನ ಇವತ್ತಿಗೂ ಆ ವಂಶಸ್ಥರು ಇದ್ದಾರೆ. ಅಪ್ಪ ಅವರ ಜೀವನದಲ್ಲಿ ಅನೇಕ ಘಟನೆಗಳು. ಅವರ ಶಿಷ್ಯರು ಸುರಪುರದ ಆನಂದದಾಸರು ಅಂತ. ಆ ಸುರಪುರದ ಆನಂದದಾಸರು ಬೇಕಾದಾಗಲೇ ಅಪ್ಪ ಅವರನ್ನು ನೋಡಬೇಕು ಅಂತ ತುಂಗಭದ್ರಾ ನದಿ ದಾಟಿ ಬರಬೇಕು. ತುಂಬಿ ಹರಿತಾ ಇದೆ ತುಂಗೆ. ಯಾರನ್ನೋ ಕೇಳಿದ್ರು, ಏನಪ್ಪಾ ದೋಣಿ ಹಾಕ್ತೀಯ? ಸ್ವಾಮಿ ನನಗೆ ಈಜು ಬರ್ತಾವ, ನೀವು ಸತ್ತೇ ಹೋಗ್ತೀರಿ ಅಂದ. ಕಲ್ಲು ಬಂಡೆಗೆಲ್ಲಾದ್ರೂ ಆ ಹರಿಗೋಲು ಹೊಡೆದ್ರೆ ನೀವು ಹೋಗೇ ಬಿಡ್ತೀರಿ, ಯಾಕೆ ಸುಮ್ಮನೆ ನೀವು ಈಗ ಪ್ರಯತ್ನ ಮಾಡ್ತೀರಿ, ಈಗ ಬೇಡ. ಇಲ್ಲ, ನಾನು ಹೋಗಲೇಬೇಕು, ನಾನು ಅಪ್ಪ ಅವ್ರನ್ನ ನೋಡ್ಲೇಬೇಕು, ನೀ ಎಷ್ಟು ರೊಕ್ಕ ಕೇಳ್ತೀಯೋ ನಡಿ. ಬೇಡ ಅಂದ್ರು ಕೇಳಲಿಲ್ಲ ಅವ್ರು. ಹತ್ತಿದ್ದಾರೆ. ಹತ್ತಿದ ಮೇಲೆ ಅದು ಯಾವುದೋ ಒಂದು ಬಂಡೆಗೆ ಸ್ವಲ್ಪ ಮಧ್ಯದಲ್ಲಿ ಹೋದಾಗ ಹೊಡೆದು ಹರಿಗೋಲು ಉಲ್ಟಾ ಆಗಿದೆ. ಅವನು ಹೇಗೋ ಸೇರ್ಕೊಂಡ್ಬಿಟ್ಟ. ಇವರು ಗೋವಿಂದ ರಾಯರೇ ನೀವೇ ಗತಿ ಅಂದ್ರಂತೆ. ಅಪ್ಪ ಅವರೇ ರಾಯರೇ ನೀವೇ ಗತಿ ಅಂತ. ಆದ ಮೇಲೆ ಆ ದೋಣಿಯನ್ನಂತೂ ಹಿಡ್ಕೊಂಡ್ಯಾರ. ಯಾರೋ ಒಬ್ರು ನೀರಲ್ಲಿ ಹಾರಿ ಒಂದು ಹಗ್ಗ ತಗೊಂಡ್ಬಂದು ಆ ದೋಣಿಗೆ ಕಟ್ಟಿ ಒಬ್ಬರು ದೋಣಿಯಲ್ಲಿ ಕೂತರು, ಇನ್ನೊಬ್ರು ಅಲ್ಲಿಂದ ಎಳೆದ್ರು. ಅವರು ದಡಕ್ಕಂತೂ ಬಂದ್ರು. ಕೇಳಿದ್ರು, ಅಲ್ರಪ್ಪ ಏನು ತಲೆಗೆಲೆ ಕಟ್ಟಿದ್ಯಾ, ತಲೆ ಗಟ್ಟಿ ಅಂತ ಹೇಳಿ ಕಲ್ಲು ಹೊಡ್ಕೋತಿರಲ್ಲ, ಬುದ್ಧಿ ಇದೆಯಾ? ಇಲ್ಲ, ನಾನು ಅಪ್ಪ ಅವರು ನೋಡಬೇಕು. ಹೌದು, ನನ್ನ ಪ್ರಾಣ ಉಳಿಸಿದ್ರಲ್ಲ, ನೀವು ಯಾರು? ತಗೊಂಡು ಏನ್ ಮಾಡ್ತೀರಿ? ನಾವು ಯಾರೋ ಇನ್ನೊಮ್ಮೆ ಹೀಗೆಲ್ಲ ಬರಬೇಡಿ, ಇದೊಂದ್ಸಲಿ ಬಂದೇವಿ, ಇನ್ನು ಬರೋದಿಲ್ಲ ಅಂದ್ರು. ಇಲ್ಲ, ನೀವು ದಯಮಾಡಿ ಹೇಳ್ರಿ. ಅಪ್ಪ ಅವ್ರು ಕೇಳಿದಾಗ ನಾ ಹೇಳಬೇಕಲ್ಲ, ನಾ ಯಾರಿಗೂ ಹೇಳೋದಿಲ್ಲ, ಅಪ್ಪ ಅವ್ರು ಕೇಳಿದ್ರೆ ಹೇಳಬೇಕು. ತಗೊಂಡು ಏನ್ ಮಾಡ್ತೀರಿ ಅಂದ್ರೆ, ಇಲ್ಲ ನೀವು ಹೇಳಲೇಬೇಕು. ಸರಿ, ಅವ್ರು ಜಗ್ಗದವರು ರಾಗಪ್ಪ, ನಾವು ಇವರು ವಾದಪ್ಪ ಅಂದ್ರು. ಏನ್ ಗೊತ್ತಾಗ್ಲಿಲ್ಲ. ಸರಿ, ಏನೋ ವಾದಪ್ಪ ರಾಗಪ್ಪ ಬಂದ್ರು. ಅಪ್ಪ ಅವ್ರ ಹತ್ರ ಬಂದು ಕಾಲಿಟ್ಕೊಂಡ್ರು, ಸ್ವಾಮಿ ಇವತ್ತು ಸತ್ತೇ ಹೋಗ್ಬೇಕಾಗಿತ್ತು, ನಿಮ್ಮ ಸ್ಮರಣೆ ಮಾಡದೆ, ಗುರು ಸ್ಮರಣೆ ಮಾಡದೆ ಮುಳುಗಿದ ನೀರಿನಲ್ಲಿ ಮತ್ತೆ ಯಾರೋ ಬಂದು ನನ್ನನ್ನು ಕರ್ಕೊಂಡ್ಬಂದ್ರು. ಯಾರವರು ಅಂದ್ರು. ಏನೋ ಹೆಸರು ಕೇಳಿದ್ರೆ ಸರಿ ಹೇಳಿಲ್ಲ, ಏನೋ ಯಾರಿಗೂ ಹೇಳಬೇಡ ಅಂತ ಹೇಳಿ ವಾದಪ್ಪ ರಾಗಪ್ಪ ಅಂದ್ರು. ಯಾರು ಗೊತ್ತಾಯ್ತಾ ಅಂದ್ರು. ಗೊತ್ತಾಗ್ಲಿಲ್ಲ ಸ್ವಾಮಿ. ಏನು ದಡ್ಡನು, ದೋಣಿಯಲ್ಲಿ ಹಾರಿ ಆ ದೋಣಿಗೆ ಹಗ್ಗವನ್ನ ಕಟ್ಟಿದ ಪುಣ್ಯಾತ್ಮರು ವಾದೀಂದ್ರರು, ಮೇಲೆ ನಿಂತು ಎಳೆದವರು ರಾಘವೇಂದ್ರ ಸ್ವಾಮಿಗಳು, ಅವರೇ ವಾದಪ್ಪ ರಾಗಪ್ಪ ಅಂತ ಹೇಳಿದವರು. ಇನ್ನೆಂದೂ ಹಾಗೆ ಮಾಡಬೇಡ, ಏನೋ ಒಳ್ಳೆ ಕೆಲಸಕ್ಕಾಗಿ ಬಂದು ಉದ್ಧಾರ ಆದೀನ್. ನಾನಾ ತರಹದ ಪವಾಡಗಳು ಅಪ್ಪ ಅವರಿಗೆ ರಾಯರಲ್ಲಿ ಅವ್ರ ಪುಟ್ಟ ಮಗು ಇದ್ದಾಗಿನಿಂದ ಅಪಾರ ಭಕ್ತಿ.